Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಆ, ಯುದ್ಧಕಾಂಡ ಮೂವಿ ಏಪ್ರಿಲ್ ಹದಿನೆಂಟನೇ ತಾರೀಕು ಇದೀಗ ರಿಲೀಸ್ ಆಗಿತ್ತು. ರಿಲೀಸ್ ಆಗಿ ಮೂರು ದಿನಗಳು ಕಳೆದಿರುವಂಥದ್ದು. ಈ ಮೂರು ದಿನಗಳಲ್ಲಿ ಈ ಒಂದು ಮೂವಿ ಎಷ್ಟು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಯಾರಾದರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಇನ್ನು ಈ ಒಂದು ಚಿತ್ರದಲ್ಲಿ ಇನ್ವೆಸ್ಟ್ ಮಾಡಿರುವಂಥವರು ಸ್ವತಃ ಅಜಯ್ ರಾವೇ ಆಗಿರ್ತಾರೆ. ಈ ಒಂದು ಸಿನಿಮಾದಲ್ಲೂ ಕೂಡ ಸ್ವತಃ ಅವರೇ ಆ್ಯಕ್ಟ್ ಮಾಡ್ತಿರುವಂಥದ್ದು. ಒಂದು ಮೇನ್ ಲೀಡ್ ಕ್ಯಾರೆಕ್ಟರಲ್ಲಿ ಭರತ್ನ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು ಲಾಯರ್ ಆಗಿ. ಹೌದು, ಇಲ್ಲಿ ಅರ್ಚನಾ ಜೋಯಿಸ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಹಾಗೆ ಆ, ರಾಧೇಶ್ ರಾಕೇಶ್ ಅವರು ಕೂಡ ಈ ಒಂದು ಆ, ಸಿನಿಮಾದಲ್ಲಿ ಆ, ಮಗುವಿನ ಪಾತ್ರವನ್ನು ಪ್ಲೇ ಮಾಡ್ತಿರುವಂಥದ್ದು. ಪ್ರಕಾಶ್ ಬೆಳವಡಿಯವರು ಕೂಡ ಈ ಒಂದು ಚಿತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ಈ ಒಂದು ಚಿತ್ರದ ಡೈರೆಕ್ಟರ್ ಕಡೆಗೆ ಬಂದರೆ, ಈ ಒಂದು ಚಿತ್ರನ ಡೈರೆಕ್ಷನ್ ಮಾಡಿರುವಂಥದ್ದು ಪವನ್ ಭಟ್ ಅಂತ. ಅವರು ಸ್ವತಃ ಈ ಒಂದು ಸಿನಿಮಾಗೆ ಲಿರಿಕ್ಸಿಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ. ಹೌದು, ಅಜಯ್ ರಾವ್ ಮೊದಲೇ ಹೇಳ್ದಾಗೆ ಅವರೇ ಈ ಒಂದು ಚಿತ್ರಕ್ಕೆ ಇನ್ವೆಸ್ಟ್ನ ಮಾಡಿರುವಂಥದ್ದು. ಹೇಮಂತ್ ಜಾಯ್ಸ್ ಅವರು ಈ ಒಂದು ಸಿನಿಮಾಗೆ ಮ್ಯೂಸಿಷಿಯನ್ ಆಗಿ ವರ್ಕ್ ಮಾಡಿದ್ದಾರೆ. ಇನ್ನೇ ಒಂದು ಚಿತ್ರದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಕಡೆಗೆ ಬಂದರೆ, ಈ ಒಂದು ಚಿತ್ರ ಮೊದಲನೇ ದಿನ ಇಪ್ಪತ್ತ ನಾಲ್ಕು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಎರಡನೇ ದಿನ ಮೂವತ್ತ ಮೂರು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಹಾಗೆ ಮೂರನೇ ದಿನ ಮೂವತ್ತು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಈ ಒಂದು ಚಿತ್ರ ಕರ್ನಾಟಕದಲ್ಲೇ ಒಟ್ಟು ಎಂಬತ್ತ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ ಮೂರು ದಿನದಲ್ಲಿ. ಮತ್ತು ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ತೊಂಬತ್ತ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಈ ಒಂದು ಸಿನಿಮಾ ಟೋಟಲ್ ಆಗಿ ಈಗ ಕಲೆಕ್ಷನ್ ಮಾಡಿರುವಂಥದ್ದು ತೊಂಬತ್ತ ಏಳು ಲಕ್ಷ ಅಂತ ವರದಿ ಸಿಕ್ಕಿದೆ. ಒಂದು ವರದಿ ಸ್ಯಾಕ್ಮಿಲ್ಕ್ ಅನ್ನುವಂಥ ವೆಬ್ಸೈಟ್ನ ಮುಖಾಂತರ ಆ, ನೀವು ಕೂಡ ಹೋಗಿ ತಿಳ್ಕೊಬೋದು. ಈ ಒಂದು ವರದಿನೇ ಪ್ರತಿಯೊಂದು ನ್ಯೂಸ್ ಚಾನೆಲ್ಸ್ಗಳು ಕೂಡ ಈ ಒಂದು ವರದಿನೇ ಪ್ರಕಟಣೆ ಮಾಡ್ತಾರೆ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಒಬ್ಬ.